ಹಾಯ್, ಹಲೋ, ನಮಸ್ಕಾರ. ಸುಪ್ರೀಂ ಟಿವಿಗೆ ಸ್ವಾಗತ. ಧಾರವಾಡದಿಂದ ಒಂದು ವರದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಇಂದು ಆಯೋಜಿಸಲಾದ ಜಿಲ್ಲಾ ವಾರ್ಷಿಕೋತ್ಸವ ಸಮಾರಂಭವು ಅಪಾರ ಜನಸ್ಪಂದನದೊಂದಿಗೆ ಅಭೂತಪೂರ್ವ ಯಶಸ್ಸನ್ನ ಕಂಡಿದೆ. ಸಮಾರಂಭವನ್ನ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಬೆಳಗಾವಿ ಸಂಸದರಾದ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರು ಉದ್ಘಾಟಿಸಿ ಮಾತನಾಡಿ,
ಆಗಬೇಕು ಅನ್ನುವಂಥ ಕಾರಣದ ಮೇಲೆ ಇದು ತಗೊಂಡ್ಬಂದರು ಮತ್ತು ಹೆಚ್ಚು ಮಹತ್ವವನ್ನು ಕೊಟ್ಟರು. ಕೇಂದ್ರ ಮಟ್ಟದಲ್ಲಿರ್ಬೋದು, ರಾಜ್ಯ ಮಟ್ಟದಲ್ಲಿ ಮಾಹಿತಿ ಹಕ್ಕು ಈ ಕಮಿಷನರ್ನ ನೇಮಕ ಮಾಡುವಂಥದ್ದು ಮತ್ತು ಇನ್ನೂ ಹಲವಾರು ಮಾಹಿತಿ ಕಮಿಷನರ್ನ ನೇಮಕ ಮಾಡುವಂಥದ್ದು ಪ್ರೊಸೆಸ್ಸು ನಡ್ಕೊಂಡ್ ಬಂದದ. ಆದರೆ ಇನ್ನೂ ಎಷ್ಟು ಪರಿಣಾಮಕಾರಿಯಾಗಿ ಈ ಮಾಹಿತಿ ಹಕ್ಕಿನ ಒಂದು ಉಪಯೋಗ ಸಾರ್ವಜನಿಕವಾಗಿ ಆಗಬೇಕು, ಅದೆಲ್ಲೂ ಆಗಿಲ್ಲ ಅನ್ನುವಂಥದ್ದು ಒಂದು ಕೊರತೆ ಕಂಡು ಬರ್ತದೆ. ಆ ಹಿನ್ನೆಲೆಯಲ್ಲಿ ಅದಕ್ಕೆ ಹೆಚ್ಚು ಮಹತ್ವ ಕೊಡಬೇಕು ಮತ್ತು ನಿಮ್ಮ ವೇದಿಕೆ ಮುಖಾಂತರ ಈ ದುರ್ಬಳಕೆ ಆಗುವಂಥದ್ದು ತಡೀಬೇಕು. ಯಾಕಂದ್ರೆ ಅದು ಬಹಳ ಮುಖ್ಯವಾಗಿ ಒಂದು ಹಂತದಲ್ಲಿ ಎಲ್ಲೋ ಒಂದು ಕಡೆ ಕಿರಿಕಿರಿ ಆಗಬಾರ್ದು, ಏನಪ್ಪ ಇದು ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅದು ಕೆಲವು ಕಡೆ ಉದಾಹರಣೆ ಇದಾವೆ. ಕೆಲವು ಕಡೆ ಆ ರೀತಿ ವ್ಯಕ್ತಿಗಳು ಇದು ದುರ್ಬಳಕೆ ಮಾಡ್ಕೊಂಡಿದ್ರಿಂದ ಆ ಮಾಹಿತಿ ಹಕ್ಕು ಪಡೆಯುವಂಥವ್ರಿಗೂ ಸಹಿತ ಒಂದು ಕೆಟ್ಟ ಹೆಸರು ಬರುವಂಥದ್ದು ಆಗ್ತದೆ. ಅದು ಆಗದ ರೀತಿಯಲ್ಲಿ ಈ ವೇದಿಕೆ ಒಂದು ಹೆಚ್ಚಿನ ರೀತಿಯಾದಂಥ ಒಂದು ಕೆಲಸ, ಪರಿಣಾಮವಂತ ಕೆಲಸ ಮಾಡಲಿಕ್ಕೆ ಸಾಧ್ಯತೆ. ಅದನ್ನು ಮಾಡುವಂಥ ಕೆಲಸ ಆಗಬೇಕು. ಮತ್ತು ಎಷ್ಟೋ ರೀತಿ ಮಾಹಿತಿ ಹಕ್ಕು ಮುಖಾಂತರ ಇವತ್ತು ಹಲವಾರು ವಿಚಾರಗಳನ್ನ ಮಾಹಿತಿ ಹಕ್ಕುದಾರರು ಪಡ್ಕೊಂಡಾಗ ಇವತ್ತು ಹಲವಾರು ವಿಚಾರಗಳು ಬಹಿರಂಗ ಆಗಿದ್ದು ನಾವು ನೋಡಿದ್ದೀವಿ. ಅದರಿಂದ ದೊಡ್ಡ ದೊಡ್ಡ ಸ್ಕ್ಯಾಮ್ಗಳು ಹೊರಗೆ ಬಂದಿದ್ದು ನಾವು ನೋಡಿದ್ದೀವಿ. ಈಗ ಇತ್ತೀಚೆಗೆ ನಮ್ಮ ಬೆಳಗಾವ ಮಾಹಿತಿ ಹಕ್ಕು ಪಡ್ಕೊಳ್ಳುವಂಥ ಗಡದವರು, ಗಡದವರು, ಅವರು ಸ್ಪೀಕರ್ ಏನು ಅಸೆಂಬ್ಲಿ ಬಗ್ಗೆ ಒಂದಿಷ್ಟು ಮಾಹಿತಿ ತಗೊಂಡಾಗ ಆ ಸ್ಪೀಕರ್ ಕುರ್ಚಿ ಏನಿದೆಲ್ಲ ಅದಕ್ಕೆ 43 ಲಕ್ಷ ಖರ್ಚು ಮಾಡಿದ್ದು ಹೊರಗಡೆ ಬಂತು. ಅಂದ್ರೆ ಸಾರ್ವಜನಿಕರಲ್ಲಿ ಒಂದು ರೀತಿ ಅವೇರ್ನೆಸ್ ಕ್ರಿಯೇಟ್ ಆಗುವಂಥದ್ದು. ಅದ್ರ ಬಗ್ಗೆ ನಿಜವಾಗಿ ಅಸೆಂಬ್ಲಿಯಲ್ಲಿ ಯಾರಾದರೂ ನಿಮ್ಗೆ ಎತ್ತಬಹುದಾಗಿತ್ತು, ಎತ್ತಲಿಲ್ಲ. ನಮ್ಮ ಶಾಸಕರು ಎತ್ತಬಹುದಾಗಿತ್ತು, ಅಲ್ಲಿ ಎತ್ತಲಿಲ್ಲ ಅವರು. ಹೀಗಾಗಿ ಇವತ್ತು ಹಿಂದೆ ವಿಶ್ವೇಶ್ವರ ಹೆಗಡೆ ಅವರು ಇದೇ ರೀತಿ ಮಾಹಿತಿ ತೆಗೆದುಕೊಂಡು ಇವತ್ತು ಸ್ಪೀಕರ್ ಕಚೇರಿಯಲ್ಲಿ ಏನೋ ದುರ್ಬಳಕೆ ಆಗಿದೆ ಏನೋ ಅನ್ನುವಂಥದ್ದು ಅಲ್ಲಿ ಆ ಕಚೇರಿಯ ಸಿಬ್ಬಂದಿಯಿಂದ ಅದನ್ನು ಸಹಿತ ಇವರು ಸಾರ್ವಜನಿಕ ಪ್ರಕಟ ಮಾಡಿದ್ರು. ಅದು ಎಲ್ಲೇ ಒಂದು ಕಡೆ ಆ ಸ್ಪೀಕರ್ ಒಂದು ಸ್ಥಾನಮಾನಕ್ಕೆ ಗೌರವ ಕೊಡುವ ರೀತಿಯಲ್ಲಿ ಅದಕ್ಕೇನೋ ಅಪಚಾರ ಆಗಬಾರ್ದು ಅಂತ ಹೇಳಿ ಅದು ಬಹುಶಃ ಆ ವಿಚಾರ ಹೆಚ್ಚು ಚರ್ಚೆ ಆಗಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಆದರೆ ಈ ರೀತಿ ಇವತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟು, ಲೋಕೋಪ ಇಲಾಖೆ ಇರ್ಬೋದು, ಮತ್ತೊಂದು ಇಲಾಖೆ ಇರ್ಬೋದು, ಎಲ್ಲ ಕಡೆಯೂ ಸಹಿತ ಇವತ್ತು ಅಲ್ಲಿ ಸರ್ಕಾರದ ಒಂದು ಹಣ ಇರ್ಬೋದು, ಸರ್ಕಾರದ ಅನುದಾನ ಇರ್ಬೋದು, ದುರ್ಬಳಕೆ ಆದಾಗ ಅದನ್ನ ಮಾಹಿತಿ ತೆಗೆದುಕೊಂಡು ಸಾರ್ವಜನಿಕವಾಗಿ ಪ್ರಕಟ ಮಾಡಿ ಅದ್ರ ಬಗ್ಗೆ ಹೋರಾಟ ಮಾಡುವ ಮುಖಾಂತರ ಈ ಮಾಹಿತಿ ಹಕ್ಕದು ಒಂದು ಪರಿಣಾಮಕಾರಿಯಾಗಿ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಸಾಧ್ಯತೆ. ಆ ಕೆಲಸವನ್ನು ನೀವು ಮಾಡಿ ಅನ್ನುವಂಥ ಮಾತು ಹೇಳ್ತೀನಿ. ಇವತ್ತೇನು ಈ ವೇದಿಕೆ ಇಡೀ ರಾಜ್ಯದಲ್ಲಿ ಇವತ್ತು ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ ಮತ್ತು ಅದೇ ರೀತಿ ಇವತ್ತು ಪ್ರತಿಯೊಂದು ಜಿಲ್ಲಾ ಮಟ್ಟದಲ್ಲೂ ಸಹಿತ ಇದನ್ನ ಮಾಡ್ತಾ ಇದ್ದೀರಿ. ಅದಕ್ಕಾಗಿ ಬರುವಂಥ ದಿವಸಗಳಲ್ಲಿ ಸಹ ನೀವು ಸಾರ್ವಜನಿಕರ ಜೊತೆಗೂ ಇಂಟ್ರಾಕ್ಷನ್ ಮಾಡೋ ಮುಖಾಂತರ ಕೆಲವು ಸಿಟಿಸನ್ಸ್ ಇದ್ದಾರೆ, ಚೇಂಬರ್ ಆಫ್ ಕಾಮರ್ಸ್ ಕರೀರಿ, ಬೇರೆ ಸಿವಿಲ್ ಇಂಜಿನಿಯರ್ಸ್ ಕರೀರಿ, ಅಸೋಸಿಯೇಷನ್, ಬೇರೆ ಬೇರೆ ಅಸೋಸಿಯೇಷನ್ ಇದಾವೆ, ಇಂಡಸ್ಟ್ರೀಸ್ ಕರೀರಿ, ಅವ್ರಿಗೇನು ಮಾಹಿತಿ ಬೇಕು ಏನನ್ನುವಂಥದ್ದು. ಮತ್ತು ಕೆಲವರಿಗೆ ಈಗ ನಿಮಗೆ ಗೊತ್ತಿದೆ, ಮಾಹಿತಿ ಹಕ್ಕಿನ ಮುಖಾಂತರ ಏನು ಮಾಹಿತಿ ತೆಗೆದುಕೊಳ್ಬೋದು ಅನ್ನುವಂಥದ್ದು ನಿಮಗೆ ಹೇಳ್ತದೆ. ಸಾರ್ವಜನಿಕರು ಸಹಿತ ಸ್ವತಂತ್ರವಾಗಿ ಯಾವುದೇ ವಿಚಾರವಾಗಿ ಇವತ್ತು ಅವ್ರ ವೈಯಕ್ತಿಕವಾದಂಥ ಹಲವಾರು ವಿಚಾರಗಳಿರ್ತಾವೆ. ಅವ್ರ ಮನೆ ಟ್ಯಾಕ್ಸಿ ಇರ್ಬೋದು, ಟ್ಯಾಕ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಅವ್ರು ತೆಗೆದುಕೊಳ್ಳೋಕ್ಕೂ ಅವ್ರ ಮಾಹಿತಿ ಇರುವುದಿಲ್ಲ. ಅದನ್ನು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು, ನಿಮ್ಮೊಳಗೆ ಒಂದು ಅವೇರ್ನೆಸ್ಸು ಮತ್ತು ಸಾರ್ವಜನಿಕರಿಗೆ ಒಂದು ತರಬೇತಿ ನೀಡುವಂಥದ್ದು, ಅದನ್ನು ಮಾಡಿದರೆ ಬಹುಶಃ ಮಾಹಿತಿ ಹಕ್ಕಿನ ಒಂದು ಪರಿಣಾಮಕಾರಿಯಾಗಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯ. ಆ ಕೆಲಸವನ್ನ ನೀವು ಮಾಡಿದರೆ ನಿಮ್ಗೆ ಇನ್ನೂ ನಿಮ್ಮ ವೇದಿಕೆಗೆ ಇನ್ನೂ ಹೆಚ್ಚು ಮಹತ್ವ ಬರ್ಲಿಕ್ಕೆ ಸಾಧ್ಯತೆ. ಅದಕ್ಕಾಗಿ ಇದನ್ನ ಸಾರ್ವಜನಿಕವಾಗಿ ಒಂದು ಅಸ್ತ್ರವನ್ನು ತೆಗೆದುಕೊಂಡು ಸರ್ಕಾರ ಮಾಡುವಂಥ ತಪ್ಪುಗಳನ್ನ, ಸರ್ಕಾರ ಮಾಡುವಂಥದ್ದು ಏನೊಂದು ಅವ್ಯವಹಾರಗಳಿದ್ದಾವೆ, ಅದನ್ನು ಬಹಿರಂಗಪಡಿಸುವಂಥ ಕೆಲಸ ನಿಮ್ಮ ವೇದಿಕೆ ಮುಖಾಂತರ ಆಗಲಿ. ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ನಿಮ್ಮ ವೇದಿಕೆ ಕೆಲಸ ಮಾಡಲಿ. ನಿಮ್ಮ ಈ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಇದರ ಮುಖಾಂತರ ಸಮಾಜಕ್ಕೆ ಒಂದು ಹೊಸ ಸಂದೇಶ ಕೊಡುವಂಥ ಕೆಲಸ ನಿಮ್ಮಿಂದ ಆಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ, ನಿಮ್ಮೆಲ್ಲ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿದ್ದರೆ ಶುಭ ಹಾರೈಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ಮಾಹಿತಿ ಹಕ್ಕು ಕಾಯ್ದೆ ಪಾರದರ್ಶಕ ಆಡಳಿತಕ್ಕೆ ಶಕ್ತಿ ನೀಡುವ ಮಹತ್ವದ ಕಾನೂನಾಗಿದ್ದು, ಪ್ರತಿಯೊಬ್ಬ ನಾಗರಿಕನು ಈ ಹಕ್ಕಿನ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಅವರು ತಿಳಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನ ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಹೇಮಂತ್ ನಾಗರಾಜ್ ವಹಿಸಿ ಮಾತನಾಡಿದರು. ಮಾಹಿತಿ ಹಕ್ಕು ಚಳವಳಿ ಜನಸಾಮಾನ್ಯರ ಶಕ್ತಿಯಾಗಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಆರ್ಜಿ ಮಟ್ಟಿ ವಕೀಲರು, ವಕೀಲರ ಸಂಘದ ಅಧ್ಯಕ್ಷರು ಹುಬ್ಬಳ್ಳಿ ಹಾಗೂ ಮಂಜುನಾಥ ದಾಟನಾಳ ಎಂ ವಕೀಲರು, ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಹುಬ್ಬಳ್ಳಿ ಅವರು ಮಾಹಿತಿ ಹಕ್ಕು ಕಾಯ್ದೆಯ ಮಹತ್ವ, ಅದರ ಉಪಯೋಗ ಹಾಗೂ ಜಾಗೃತಿಯ ಅಗತ್ಯತೆ ಕುರಿತು ಸವಿಸ್ತಾರವಾಗಿ ಮಾಹಿತಿ ನೀಡಿದರು. ಈ
ದೃಢೀಕೃತ ನಕಲನ್ನು ಸ್ವೀಕರಿಸಿ ಮೇಲೆ ಅಪೀಲನ್ನು ಕೂಡ ನಾವು ಸೆಕ್ಷನ್ 7 ಅಲ್ಲಿ ನಾವು ಕೂಡ ಅವ್ರನ್ನ ಮಾಹಿತಿ ತಗೊಂಡು ಮಾಹಿತಿ ಅಧಿಕಾರಿಗಳಿಗೆ ನೀಡಿದ ಮೇಲೆ ಅವ್ರ ಮೇಲೆ ಕ್ರಮ ತಗೊಳ್ತಿದ್ರು ಮತ್ತೆ ಅವರಿಗೆ ದಂಡನೆ ಕೂಡ ಹಾಕುವಂತದ್ದು ಒಂದು ಪ್ರೊವಿಷನ್. ಹಾಗಾಗಿ ಮಾಹಿತಿ ಹಕ್ಕು ಎನ್ನುವಂಥದ್ದು ಎಲ್ಲರಿಗೆ ಅಂದ್ರೆ ಜನಸಾಮಾನ್ಯರಿಗೆ ಒಂದು ಅಸ್ತ್ರವಾಗಿಯೂ ಇದೆ. ಕತ್ತಿಗಿಂತ ಲೇಖನಿ ಹರಿತ ಅನ್ನೋದು ಮಾಹಿತಿ ಕೂಡ ನಮಗೆ ಮಾಹಿತಿ ಕಾನೂನು 2005ರ ಬಹಳ ಮಾಹಿತಿ ಕೊಟ್ಟಿದೆ. ಹಾಗಾಗಿ ಕರ್ನಾಟಕದ ರಾಜ್ಯದಲ್ಲಿ ಏನು ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಮಾಡಿದ್ದಾರೆ, ಇದನ್ನ ಸದ್ಬಳಕೆ ಆಗ್ಬೇಕು. ನನ್ನಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ತಿದ್ದೀನಿ, ಸದ್ಬಳಕೆ ಆಗ್ಬೇಕು. ಇದನ್ನ ನಾನು ಅಸ್ತ್ರ ಇದೆ ಅಂತ ಹೇಳ್ಬಿಟ್ಟು ದುರುಪಯೋಗ ಮಾಡಬಾರ್ದು. ಹಾಗಾಗಿ ತಮ್ಮೆಲ್ಲರಲ್ಲಿ ಹೇಳ್ತಾ ಹೋಗಿ ಈ ಮಾಹಿತಿ
ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯ ಅಧ್ಯಕ್ಷರಾದ ಮೂಲ ಘಟಕರಾದ ಶ್ರೀ ಹೇಮಂತ್ ನಾಗರಾಜ್ ಅವರೇ, ರಾಜ್ಯಾಧ್ಯಕ್ಷರಾದ, ಹಾಗಾದರೆ ಜಿಲ್ಲಾಧ್ಯಕ್ಷರಾದ YN Patil ಅವರೇ, ಜಿಲ್ಲಾ ಉಪಾಧ್ಯಕ್ಷರಾದ ಶಿವರಾಜ್ ಪಾಟೀಲ್ ಅವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪರಶುರಾಮ್ ಬಗಲಿ ಅವರೇ, ಅದೇ ರೀತಿ ನಮ್ಮ ವಕೀಲರ ಸಂಘದ ಹಿರಿಯರಾದ ನಾಗರಗೌಡ್ರೆ, SS ನಾಗರಗೌಡ್ರೆ, ಇಲ್ಲಿ ನೆರೆದಂಥ ಎಲ್ಲ ಮೆಂಬರ್ಗಳೇ, ಸದಸ್ಯರೇ, ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ. ಈ ವಿಷಯದಲ್ಲಿ ಟೋಲ್ ಬಗ್ಗೆ ಕೇಳಿದಾಗ ಸಾಕಷ್ಟು ಅವಘಡಗಳು ಆಗಿವೆ. ಅಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು ಅದರ ಬಗ್ಗೆ ಇನ್ಫಾರ್ಮೇಶನ್ ಕೊಡಲಾರ್ದೇನೆ, ಇವನ್ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಅಲ್ಲೂ ಕೂಡ ಮಾಹಿತಿ ಹಕ್ಕು ಕೇಳಿದಾಗ ಅಲ್ಲೂ ಕೂಡ ಸಮಸ್ಯೆಗಳಾಗಿವೆ. ಯಾಕಂದ್ರೆ ಅವ್ಯವಹಾರ ನಡೆಯುವುದಿಲ್ಲ. ಬಟ್ ಮಾಹಿತಿ ಹಕ್ಕು ಒಂದು ಪ್ರಬಲವಾದ ಅಸ್ತ್ರ. ಒಬ್ಬ ಎಕ್ದಮ್ ಕಾಮನ್ ಮ್ಯಾನ್, ಲಾಸ್ಟ್ ಮ್ಯಾನ್ ಅಂತ ಅಂದ್ರೆ ಹೇಳ್ತೀವಿ, ಅವನಿಗೂ ಕೂಡ ರಾಜ್ಯ ಸರ್ಕಾರಕ್ಕೆ ಅಥವಾ ಸಂಬಂಧಪಟ್ಟ ಗವರ್ಮೆಂಟ್ ಅಧಿಕಾರಿಗಳಿಗೆ, ಗವರ್ಮೆಂಟ್ ಏನು ಡಿಪಾರ್ಟ್ಮೆಂಟ್ಸ್ ಇರ್ತವೆ, ಅದಕ್ಕೆಲ್ಲ ಕೇಳಕ್ಕೆ ಒಬ್ಬ ಕಾಮನ್ ಮ್ಯಾನ್ ಕೂಡ ಅದನ್ನು ಕೇಳ.
1-12-2025ರ ಭಾನುವಾರ ಹುಬ್ಬಳ್ಳಿ ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಧಾರವಾಡ ಜಿಲ್ಲಾ ಘಟಕ ವತಿಯಿಂದ ಆಯೋಜಿಸಿದಂತಹ ವಾರ್ಷಿಕೋತ್ಸವ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಇವಾಗ ಪೂರ್ಣಗೊಂಡಿದೆ. ಈ ಕಾರ್ಯಕ್ರಮಕ್ಕೆ ಬಹಳ ಖುಷಿ ಪಡುವಂಥ ವಿಚಾರ ಏನಂತ ಹೇಳಿದರೆ, ಮಾಜಿ ಮುಖ್ಯಮಂತ್ರಿಗಳಾದಂತಹ ಜಗದೀಶ್ ಶೆಟ್ಟರ್ ಅವರು ಸಾಹೇಬರು ಆಗಮಿಸಿದರು. ಅವರ ಒಂದು ಉಪಸ್ಥಿತಿಯಲ್ಲಿ ಉದ್ಘಾಟನೆ ಆಗಿದ್ದು ಬಹಳ ಖುಷಿ ಪಡುವಂತಹ ವಿಚಾರ. ನಮ್ಮ ವೇದಿಕೆಯ ಉದ್ದೇಶ ಇಷ್ಟೇ, ಕರ್ನಾಟಕ ರಾಜ್ಯದಲ್ಲಿ ಮಾಹಿತಿ ಹಕ್ಕು ಬಳಕೆ ಮಾಡುವಂತಹ ಸಂಖ್ಯೆ ಹೆಚ್ಚಾಗಬೇಕು ಮತ್ತು ಮಾಹಿತಿ ಹಕ್ಕು ಕಾಯ್ದೆಯನ್ನು ಎಲ್ಲೂ ಸಹ ದುರುಪಯೋಗ ಪಡಿಸ್ಕೊಳ್ಳದೆ, ವೈಯಕ್ತಿಕ ಹಿತಾಸಕ್ತಿಗಳಿಗೆ ಬಳಸ್ಕೊಳ್ಳದೆ, ಸಾಮಾಜಿಕ
ಈ ಸಂದರ್ಭದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಎಲ್ಲಾ ಜಿಲ್ಲಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಹಾಗೂ ಸಂಘದ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಮಾರಂಭಕ್ಕೆ ವಿಶೇಷ ಮೆರುಗು ತಂದರು. ಧಾರವಾಡ ಜಿಲ್ಲಾ ಮಾಹಿತಿ ಹಕ್ಕು ವೇದಿಕೆಯ ಶಂಕರ್ ಗೌಡ ನಾಗನಗೌಡರ, ಗುಳಪ್ಪ ಕುಂಬಾರ, ಮಾಣಿಕ್ಯ ಚಿಲ್ಲೂರು, ರೇಣುಕಾ ಪುರದಣ್ಣನವರ, ಚಂದ್ರಣ್ಣ ಕಟಗಿ, ಗಂಗಾಧರ ಗುಡಮ್ಮನವರ, ದಾದಾಪೀರ ರಾಟಿಮನಿ, ಶಾರುಖ್ ಖಾನ್ ಬಿಜಾಪುರ, ಮಂಜು ಎಂಬಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಜಿಲ್ಲಾಧ್ಯಕ್ಷರಾದ YN Patil ಅವರು ಸ್ವಾಗತ ಕೋರಿದ್ರು. ಪರಶುರಾಮ್ ಬಗಲಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಶಿವರಾಜ್ ಪಾಟೀಲ್ ಉಪಾಧ್ಯಕ್ಷರು, ಧಾರವಾಡ ಜಿಲ್ಲಾ ಮಾಹಿತಿ ಹಕ್ಕು ವೇದಿಕೆ ಅವರು ಸಹ ಸ್ವಾಗತಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೆ ಕಾರಣರಾದರು. ಇದೇ ಸಂದರ್ಭದಲ್ಲಿ ನೂತನವಾಗಿ ವಕೀಲರ ಸಂಘಕ್ಕೆ ಆಯ್ಕೆಯಾದ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭಾಶಯ ಕೋರಿದರು. ಅಲ್ಲದೆ ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಡಾಕ್ಟರೇಟ್ ಪದವಿ ಪಡೆದ ಡಾಕ್ಟರ್ DT ಪಾಟೀಲರು ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ತಂದರು. ಒಟ್ಟಾರೆ ಇನ್ನುಳಿದ ಸಂಘದ ಸದಸ್ಯರ ಸಹಕಾರದಿಂದ ಕಾರ್ಯಕ್ರಮ ಶಾಂತಿಯುತವಾಗಿ ಹಾಗೂ ಯಶಸ್ವಿಯಾಗಿ ನೆರವೇರಿತು. ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ ಸುಪ್ರೀಂ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.